Welcome back to Kushi Vlogs. ಹಾಗೆ ಮತ್ತೇನು ಗೊತ್ತಾ, ನಿಮ್ಮೆಲ್ಲ ಕಮೆಂಟ್ಗಳನ್ನು ನೋಡಿದಾಗ ನನಗೆ ಎಸ್ ಇಮಿಡಿಯೇಟಾಗಿ ಮತ್ತೆ ವ್ಲಾಗ್ ಶುರು ಮಾಡಬೇಕು, ರೆಕಾರ್ಡ್ ಮಾಡಬೇಕು ಅಂತ ಅನ್ನಿಸ್ತು. Thank you so much. ಎಷ್ಟು ಒಳ್ಳೊಳ್ಳೆ ಕಮೆಂಟ್ ಹಾಕಿದ್ರಿ, ಡೈಲಿ ವ್ಲಾಗ್ ಹಾಕಿ ವ್ಲಾಗ್ ಹಾಕಿ ವೆಯ್ಟ್ ಮಾಡ್ತೀವಿ ಅಂತ. ಸೊ ಅದೊಂಥರ ನನಗೆ ತುಂಬ ಎನರ್ಜಿ ಕೊಡ್ತು. Thank you so much ಸ್ನೇಹಿತರೆ. ಹಾಗೆ ಇವಾಗ ನಾನು ತರಕಾರಿ ತೊಗೊಂಡು ಹೋಗೋದಕ್ಕೆ ಬಂದಿದ್ದೀನಿ. ಇಲ್ಲಿ ಬಾಳೆ ದಿಂಡು, ಬಾಳೆ ಕುಂಡಿಗೆ ಅಂತ ಏನು ಹೇಳ್ತಾರೆ, ಅದು ಎಲ್ಲ ನೋಡಿದಾಗ ನಮ್ಮ ಮನೆಗಳಲ್ಲಿ ಇರುತ್ತೆ, ಆದರೂ ನಾವು ಅಷ್ಟು ಯೂಸ್ ಮಾಡೋಲ್ಲ ಅಂತ ಅನ್ನಿಸ್ತು. ಇಲ್ಲೆಲ್ಲ ಮಾರ್ಕೆಟಲ್ಲಿ ಮಾರ್ತಾರೆ, ಇದು ಹೆಲ್ತಿಗೆ ತುಂಬ ಒಳ್ಳೆಯದು ಅಂತ ಹೇಳ್ತಾರೆ. ಸೊ ನಾನು ನನಗೆ ಬೇಕಾಗಿರೋ ತರಕಾರಿನೆಲ್ಲ ತೊಗೊಂಡೆ. ಸಾಂಬಾರು ಮಾಡೋದಕ್ಕೆ ತೊಂಡೆಕಾಯಿ, ಹಾಗೆ ಬೀನ್ಸು, ಕ್ಯಾರೆಟು, ಸೊ ಏನೇನು ಬೇಕೋ ಎಲ್ಲ ತರಕಾರಿನೆಲ್ಲ ತೊಗೊಳ್ತಾ ಇದ್ದೀನಿ. ಸ್ಯಾಟರ್ಡೆ ಹೋದರೆ ಒಂದು ಆಫರ್ ಅಂತ ಸ್ವಲ್ಪ ಕಡಿಮೆ ಇರುತ್ತೆ. ಸೊ ಹಾಗಾಗಿ ಸ್ಯಾಟರ್ಡೆ ಹೋಗ್ತೀವಿ. ಎಲ್ಲ ತರಕಾರಿ ತೊಗೊಂಡು ಇವಾಗ ವಾಪಸ್ ಬರೋಷ್ಟೊತ್ತಿಗೆ ಸಂಜೆ ಆಗಿದೆ.
ಕುಣಿಲೆ ಅಂಕಿತ್ತು ಅಲ್ಲೆಲ್ಲೋ ಹ್ಮ್ ತಮಟೆ ಬಾರಿಸ್ತಾ ಇದ್ದಾರೆ. ಅನಾಗ ಇಲ್ಲೇ ಕುಣಿಯಕ್ ಶುರು ಮಾಡಿದ್ದಾರೆ. ಕೈ ಇಟ್ಕೋ, ಕೈ ನಮ್ಮನ್ ಕೈ ಇಟ್ಕೋ ಕೈ.
ನೆಕ್ಸ್ಟ್ ಡೇ ಮಾರ್ನಿಂಗ್ ನಾನು ತುಂಬಾ ವರ್ಕೌಟ್ ಮಾಡಿದೆ. ಹಾಗೆ ತುಂಬ ಬ್ರೇಕ್ ತೊಗೊಂಡು ವರ್ಕೌಟ್ ಮಾಡಿದಾಗ ಯಾವ ಥರ ಅನುಭವ ಆಗುತ್ತೆ ಅಂತ ನಿಮಗೆ ಮುಂದೆ ಹೇಳ್ತೀನಿ.
ಸೊ ಎಕ್ಸಸೈಸ್ ಮಾಡಿ ಫುಲ್ ಸ್ವೆಟ್ ಆಗಿದೆ ಇವತ್ತು. ತುಂಬಾ ಖುಷಿ ಆಗ್ತಾ ಇದೆ ನನಗೆ. ಸುಮಾರು ದಿನ ಆಗಿತ್ತು ನಾನು ಇಷ್ಟೆಲ್ಲ ಎಕ್ಸಸೈಸ್ ಮಾಡಿದೆ, ಸ್ವಲ್ಪ ನಿಧಾನಕ್ಕೆ ಮಾಡ್ತಾ ಇದ್ದೆ. ಬಟ್ ನಿನ್ನೆಯಿಂದ ಫುಲ್ ಶುರು ಮಾಡಿದ್ದೀನಿ. ನಿನ್ನೆ ಎಲ್ಲ ಏನಾಗ್ತಿತ್ತು ಅಂದರೆ ತುಂಬ ಒಂಥರ ವಾಮಿಟ್ ಸೆನ್ಸೇಷನ್ ಆಗ್ತಾ ಇತ್ತು. ಎಕ್ಸಸೈಸ್ ಮುಗಿದ ತಕ್ಷಣ ತಡ್ಕೊಳಕ್ಕೆ ಆಗ್ತಾ ಇರಲಿಲ್ಲ, ಒಂಥರ ತುಂಬಾ ಕಷ್ಟ ಆಗ್ತಾ ಇತ್ತು, ತಲೆ ಸುತ್ತದಂಗೆಲ್ಲ ಆಗೋದು. ಸೊ ಅದಾದಮೇಲೆ ಇವತ್ತು ಅಂದರೆ ಫುಲ್ ಡೇ ನಿನ್ನೆ ಎಲ್ಲ ಬಾಡಿ ಪೇನ್, ಸಂಜೆ ಟೈಮಿಗೆಲ್ಲ ಫುಲ್ ಬಾಡಿ ಪೇನ್ ಬಂತು. ಇನ್ನು ಬೆಳಗ್ಗೆನೂ ಕೂಡ ಎದ್ದೇಳಕ್ಕೆ ಆಗಲ್ಲ, ಅಷ್ಟು ಬಾಡಿ ಪೇನ್ ಇದೆ. ಬಟ್ ಎದ್ದು ಸೇಮ್ ಎಕ್ಸಸೈಸ್ ಮಾಡಿದೆ ನಾನು. ಸೊ ನಾನು ಬೇರೆಯವ್ರು ಹೀಗೆ ಮಾಡಿ ಅಂತ ಹೇಳಲ್ಲ, ಯಾಕಂದರೆ ಅವ್ರವ್ರ ಬಾಡಿ ಹೇಗೆ ರಿಯಾಕ್ಟ್ ಮಾಡುತ್ತೆ ಅಂತ ನನಗೆ ಗೊತ್ತಿಲ್ಲ. ಬಟ್ ನಾನು ನನ್ನ ಬಾಡಿ ಪೇನ್ ಬಂದರೂ ಕೂಡ ನಾನು ಮತ್ತೆ ಎಕ್ಸಸೈಸ್ ಮಾಡ್ತೀನಿ. ಮಾಡ್ತಾ ಮಾಡ್ತಾ ಆ ಪೇನ್ ಹೊರಟೋಗುತ್ತೆ ನನಗೆ. ಹಾಗಾಗಿ ಕಾಲೆಲ್ಲ ಫುಲ್ ಪೇನ್ ಆಗ್ತಾ ಇತ್ತು. ಬಟ್ ಎಕ್ಸಸೈಸ್ ಮಾಡ್ತಾ ಮಾಡ್ತಾ ನನಗೆ ಆ ಪೇನು ಗೊತ್ತೇ ಆಗಲಿಲ್ಲ. ಇವತ್ತು ಕೂಡ ಫುಲ್ ಎಕ್ಸಸೈಸ್ ಮಾಡಿದೆ. ನನಗೆ ಒಂದು ಸ್ವಲ್ಪ ಒಂದು ಕೆ ಜಿ ಒಂದೂವರೆ ಕೆ ಜಿ ಇಳಿಸ್ಬೇಕು, ಸ್ವಲ್ಪ ಜಾಸ್ತಿ ಆಗಿದೆ ಅಂತ ಅನ್ನಿಸ್ತು. ಸೇಮೇ ಇದ್ದೀನಿ, ಬಟ್ ಸಿಕ್ಸ್ಟಿಗೆ ಬರಬೇಕು ಅಂತ ಇದೆ. ಸಿಕ್ಸ್ಟಿ ಟೂ ಇದೆಯಲ್ಲ, ಸಿಕ್ಸ್ಟಿ ಸಿಕ್ಸ್ಟಿ ಒಂದು ಎರಡು ಕೆ ಜಿ ಇಳಿಸ್ಕೊಳ್ಳೋಣ ಅಂತ. ಸೊ ಹಾಗಾಗಿ ಪ್ರಯತ್ನ ಮಾಡ್ತಾ ಇದ್ದೀನಿ. ಖಂಡಿತ ಇಳಿಯುತ್ತೆ, ಅದರಲ್ಲಿ ಏನಿಲ್ಲ. ನಾನು ಸೆವೆಂಟಿ ಟೂ ಇಂದ ಸಿಕ್ಸ್ಟಿ ಟೂವರೆಗೆ ಇಳಿಸಿರೋದ್ರಿಂದ ನನಗಿವಾಗ ಅದು ಫುಲ್ ಕಾನ್ಫಿಡೆನ್ಸ್ ಇದೆ. ಸೊ ಯಾ ತುಂಬ ಆ ಥರ ಸುಸ್ತಾಗತ್ತೆ ಸ್ಟಾರ್ಟಿಂಗ್ ಮಾಡೋರ್ಗೆಲ್ಲ, ನಿಜ ತುಂಬ ಸುಸ್ತಾಗುತ್ತೆ ಗೊತ್ತಾ, ಥರ ತಲೆಲ್ಲ ಸುತ್ತದಂಗೆ ಆಗ್ತಾ ಇರುತ್ತೆ ಎಕ್ಸಸೈಸ್ ಆದಮೇಲೆ. ಬಟ್ ಏನು ಮಾಡಬೇಕು ಅಂದರೆ ಸುಮ್ಮನೆ ಕುತ್ಕೊಂಡು ರಿಲ್ಯಾಕ್ಸ್ ಮಾಡಬೇಕು ಸ್ವಲ್ಪ ಹೊತ್ತು. ಅಂದರೆ ಪ್ರಾಣಾಯಾಮ ಮಾಡ್ಬೋದು, ಇಲ್ಲ ಅಂದರೆ ಮೆಡಿಟೇಷನ್. ಸ್ವಲ್ಪ ಹೊತ್ತು ಸುಮ್ಮನೆ ಕುತ್ಕೊಂಡು ತಲೆ ಮೇಲ್ಗಡೆಯಿಂದ ರಿಲ್ಯಾಕ್ಸ್ ಇಲ್ಲಿ ರಿಲ್ಯಾಕ್ಸ್ ಮಾಡ್ಕೊಳ್ತಾ full body relax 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 ಅಂತ ಹೇಳ್ಕೊಳ್ತಾ ಕಾಲು ತುದಿವರೆಗೂ ಬೆರಳುವರೆಗೂ ರಿಲ್ಯಾಕ್ಸ್ ಮಾಡ್ಕೋಬೇಕು. ಅವಾಗ ಸರಿಯಾಗತ್ತೆ. ನನಗೆ ನಿನ್ನೆ ಹಾಗೆ ಆಗಿತ್ತು. ಥರ ತುಂಬ ವಾಮಿಟ್ ಸೆನ್ಸೇಷನ್ ಆಗ್ತಾ ಇತ್ತು, ಏನಾಗ್ತಾ ಇದೆ ಅಂತಲೇ ಗೊತ್ತಾಗ್ತಾ ಇಲ್ಲ ನಂಗೆ. ಬೇಗ ಅಡುಗೆ ಎಲ್ಲ ಮಾಡಬೇಕಿತ್ತು. ಸೊ ಸುಮ್ಮನೆ ಕುತ್ಕೊಂಡೆ, ಒಂದು ಸ್ವಲ್ಪ ಹೊತ್ತು ರಿಲ್ಯಾಕ್ಸ್ ಮಾಡಿಕೊಂಡೆ. ತಲೆ ನೆತ್ತಿ ಮೇಲಿಂದ ಕಾಲು ಬೆರಳುವರೆಗೆ ರಿಲ್ಯಾಕ್ಸ್ ಮಾಡಿಕೊಂಡ್ರೆ ಎಲ್ಲ ಸರಿ ಆಗ್ಬಿಡತ್ತೆ, ನನಗೆ ಆರಾಮಾಯ್ತು ಆಮೇಲೆ. ಸೊ ಹೀಗೆ ಮತ್ತೆ ನಾನು ಸಿಗ್ತೀನಿ. ಸಿಕ್ಸ್ಟಿ ಕೆ ಜಿ ಆದಮೇಲೆ ನಿಮ್ಗೆ ತೋರಿಸ್ತೀನಿ. ನಾನು ಚಾಲೆಂಜ್ ತೊಗೊಂಡಿದ್ದೀನಿ. ಇವಾಗ ಸಿಕ್ಸ್ಟಿ ಟೂ ಅಥವಾ ಸಿಕ್ಸ್ಟಿ ತ್ರೀ ಅಂತಲೇ ಇಟ್ಕೊಳ್ಳೋಣ. ಸಿಕ್ಸ್ಟಿ ತ್ರೀ ಇದೆ, ನಾನು ಮೂರು ಕೆ ಜಿ ಇಳಿಸ್ಬೇಕು. ಸೊ ನಾನು ಚಾಲೆಂಜ್ ಕಂಪ್ಲೀಟ್ ಆದಮೇಲೆ ನಿಮ್ಗೆ ತೋರಿಸ್ತೀನಿ.
ತಿಂಡಿಗೆ ರುಚಿಕರವಾದ ಬೀಟ್ರೂಟ್ ಚಪಾತಿ ಹಾಗೆ ಕಾಳು ಬಾಜಿ ಮಾಡಿದ್ದೆ. ಬೀಟ್ರೂಟು ಮಕ್ಕಳಿಗೆ ಅಷ್ಟೊಂದು ಇಷ್ಟ ಆಗೋದಿಲ್ಲ, ಬಟ್ ಈ ಥರ ಚಪಾತಿಗೆ ಹಾಕ್ಬಿಟ್ರಂತೂ ಅಮ್ಮ pink colour chapati pink colour chapati ಅಂತೇಳಿ ತುಂಬ ಖುಷಿಯಾಗಿ ತಿಂತಾಳೆ. ಅವಳಿಗೆ ಇನ್ನು ಪುಟ್ ಪುಟಾಣಿ ಪುಟ್ ಪುಟಾಣಿ ಪೂರಿ ಥರ ಪೂರಿ ಸೈಜಿಂದು ಚಪಾತಿ ಮಾಡಿ ರೋಲ್ ಮಾಡಿ ಕೊಡ್ತೀನಿ. ಇವನ್ ನಾನು ಒಂದೊಂದೇನೋ ಸ್ಕೂಲ್ಗೂ ಕೂಡ ಒಂದು ಪುಟ್ ಪುಟ್ಟ ರೋಲ್ ಮಾಡಿ ಹಾಕಿ ಕಳಿಸ್ತೀನಿ, ಅವಳು ತಿಂತಾಳೆ. ದೋಸೆನೂ ಕೂಡ ಪುಟ್ ಪುಟ್ಟ ದೋಸೆ ಮಾಡಿ ಅದಕ್ಕೆ ಸ್ವಲ್ಪ ಜೇನುತುಪ್ಪ ಒಂದು ಡ್ರಾಪ್ ಹಾಕಿ ಸ್ವಲ್ಪ ಸವರಿ ಅದನ್ನು ರೋಲ್ ಮಾಡಿ ಕೊಡ್ತೀನಿ, ಆವಾಗ ಅದನ್ನು ಕೂಡ ತಿಂತಾಳೆ. ಫ್ರೂಟ್ಸ್ ಅಂತೂ ಡೈಲಿ ಸ್ವಲ್ಪ ಹಾಕ್ತೀನಿ, ಆ ಥರ ಬಾಕ್ಸಿಗೆ ಡೈಲಿ ಹಾಕಬೇಕಲ್ಲ, ಆ ಥರ ಮಾಡ್ಕೊಳ್ತಾ ಇದ್ದೀನಿ. ಸೊ ನಾನು ಬರೀ ಚಪಾತಿ ಮಾಡೋದಕ್ಕಿಂತ ಅದಕ್ಕೆ ಈ ಥರ ಒಂದು ಬೀಟ್ರೋಟು ಅಥವಾ ಯಾವುದೋ ಒಂದೊಂದು ಸಲ ಕ್ಯಾರೆಟು ಇಲ್ಲ ಚೀನಿಕಾಯಿ, ಸಿಹಿ ಗುಂಬಳಕಾಯಿ ಹೀಗೆ ಏನಾದರೂ ಒಂದು ತರಕಾರಿ ಹಾಕಿ ಮಾಡೋದಕ್ಕೆ ಪ್ರಯತ್ನ ಮಾಡ್ತೀನಿ. ಇದರಿಂದ ಸೊ ತರಕಾರಿ ಜಾಸ್ತಿ ಬಾಡಿಗೆ ಹೋದಂಗೂ ಆಗುತ್ತೆ, ನಮಗೆ ಒಳ್ಳೇದಲ್ವ ಹೆಲ್ತಿಗೆ. ಹಾಗಾಗಿ ಸೊ ಈ ಥರ ಪ್ರಯತ್ನ ನೋಡಿ. ಕಾಳು ಬಾಜಿ ಆ ಥರ ಚೆನ್ನಾಗಿ ಕುದೀತಾ ಇದೆ ಆ್ಯಂಡ್ ಘಮ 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 ಅಂತಿತ್ತು, ತುಂಬ ಚೆನ್ನಾಗಾಗಿತ್ತು. ಚಪಾತಿ ಜೊತೆ ಈ ಥರ ಒಂದು ಬಾಜಿ ಇದ್ಬಿಟ್ರಂತೂ ಚೆನ್ನಾಗಿರುತ್ತೆ. ಮತ್ತು ಇತ್ತೀಚೆಗೆ ನಾನು ವರ್ಕೌಟ್ ಸರಿಯಾಗಿ ಮಾಡ್ತಾಯಿದ್ದೀನಿ, ಏನು ತೊಂದರೆ ಇಲ್ಲ, ಆರಾಮಾಗಿ ಇದ್ದೀನಿ, ಆರಾಮಾಗಿ ವರ್ಕೌಟ್ ಮಾಡ್ತಾಯಿದ್ದೀನಿ. ಮತ್ತು ಬಾಳೆಕಾಯಿ ಪಲ್ಯ ಮಾಡೋಣ ಅಂಥೇಳಿ ಒಂದು ಸ್ವಲ್ಪ ನೀರಿಗೆ ಒಂಚೂರು ಎಣ್ಣೆ ಹಾಕಿ ಬಾಳೆಕಾಯಿನ ಕಟ್ ಮಾಡಿ ಬೇಯಿಸ್ಕೊಳ್ತಾ ಇದ್ದೀನಿ. ತಣ್ಣಗಾದ್ಮೇಲೆ ತೆಕ್ಕೊಂಡು ತಣ್ಣಗಾದ್ಮೇಲೆ ಅದನ್ನು ತುರ್ಕೊಂಡಿದ್ದೀನಿ. ಈರುಳ್ಳಿ, ಹಸಿಮೆಣಸು ಮತ್ತು ಕರಿಬೇವಿನ ಸೊಪ್ಪು, ಒಗ್ಗರಣೆಗೆ ಏನೇನು ಬೇಕೋ ಎಲ್ಲ ಹಾಕ್ಕೊಂಡು ಈರುಳ್ಳಿ ಹಾಕಿ ಫ್ರೈ ಮಾಡಿ ಅದಾದಮೇಲೆ ಬಾಳೆಕಾಯಿ ಹಾಕಿ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ರುಚಿಗೆ ತಕ್ಕಷ್ಟು ಉಪ್ಪು, ಹುಳಿಗೆ ನಿಂಬೆಹಣ್ಣಿನ ರಸ, ಆನಂತರ ಸ್ವಲ್ಪ ತೆಂಗಿನ ತುರಿ ಇಷ್ಟು ಹಾಕಿ ಸಿಂಪಲಾಗಿ ಬಾಳೆಕಾಯಿ ಪಲ್ಯ ಮಾಡಿಕೊಂಡೆ. ಹಾಗೆ ಒಂದು ಹೊಸ ಗಿಡ ತಗೊಂಡೆ, ಕೆಳಗಡೆ ಬಂದಿದ್ರು ತೊಗೊಂಬಂದೆ, ಎಷ್ಟು ಚೆನ್ನಾಗಿದೆ ನೋಡಿ. ಸೊ ಅದೊಂದು ತುಂಬಾ ಖುಷಿ ಕೊಡ್ತು ಇವತ್ತಿನ ದಿನ.
ಊಟಕ್ಕೆ ಇವತ್ತು ಬಾಳೆಕಾಯಿ ಪಲ್ಯ, ಕೋಸಂಬರಿ ಮತ್ತು ಹೀರೆಕಾಯಿ ದಾಲ್ ಆಗಿತ್ತು.
ನನಗೆ ಸುಮಾರು ದಿನ ಆಗಿತ್ತಲ್ಲ ವೀಡಿಯೋಗಳನ್ನು ಹಾಕಿರಲಿಲ್ಲ, ಎಡಿಟ್ ಮಾಡ್ತಾ ಕೂತಿದ್ದೆ. ಸೊ ಹಾಗೆ ಇವಾಗ ಆಚೆ ಹೋಗೋ ಕೆಲಸ ಇದೆ, ಒಂದಷ್ಟು ಬಟ್ಟೆ ಶಾಪಿಂಗ್ ಮಾಡ್ಕೊಂಡು ಬರಬೇಕು ಅಂತ. ಲಾಸ್ಟ್ ವೀಕೆಂಡು ಹೋಗಿದ್ವಿ, ಬಟ್ ಅದೇನೋ ಮುಗಿಯೋದೇ ಇಲ್ಲ ಅನ್ನೋ ಥರ ಆಗಿದೆ. ಸೊ ಲಾಸ್ಟ್ ಟೈಮ್ ಹೋದಾಗ ಒಂದಷ್ಟು ನಾನು ತಗೊಳ್ದೆ ಬಂದಿದ್ದೆ, ಇರಲಿ ಇದ್ದಿದ್ರಲ್ಲೇ ಆಗುತ್ತೆ ಅಂತ ಹೇಳಿ. ಮತ್ತು ಇವಾಗ ಎಲ್ಲ ಬೇಕು ಅಂತ ಅನ್ನಿಸ್ತು. ಸೊ ಹಾಗಾಗಿ ಮತ್ತೆ ಹೋಗ್ತಾ ಇದ್ದೀವಿ. ಮತ್ತು ಒಂದು ಹೊಸ ಪ್ಲ್ಯಾಂಟ್ ಬಂದಿದೆ, ಆಗಲೇ ತೋರಿಸಿದ್ನಲ್ಲ. ಆ್ಯಕ್ಚುಲಿ ತುಂಬ ಚೆನ್ನಾಗಿದೆ ಅದು. ಫಸ್ಟ್ ಟೈಮು ಈ ಹೊಸ ಪ್ಲ್ಯಾಂಟ್ ಮನೆ ಒಳಗಡೆ ಇಡ್ತಾ ಇರೋದು. ಇಷ್ಟು ದಿನ ಈ ಪ್ಲ್ಯಾಂಟ್ ಇನ್ನೂವರೆಗೆ ತಂದಿರಲಿಲ್ಲ. ಸೊ ಚೆನ್ನಾಗಿದೆ, ನೋಡೋಣ ಹೇಗೆ ಬರುತ್ತೆ ಅಂತ. ಒನ್ ಫಿಫ್ಟಿ ಪೇ ಮಾಡಿದ್ದೀನಿ. ಗೊತ್ತಿಲ್ಲ, ನಾನೇನು ಜಾಸ್ತಿ ಬಾರ್ಗೇನ್ ಮಾಡೋಕ್ಕೆ ಹೋಗಲ್ಲ ಚಿಕ್ಕ ಪುಟ್ಟ ಇದ್ದಕ್ಕೆಲ್ಲ. ಓಕೆ, ಒಳ್ಳೇದಾಗಲಿ. ಏನು ಗೊತ್ತಾ, ನಾವು ಏನು ಖರ್ಚು ಮಾಡುವಾಗಲೂ ಕೂಡ ಒಂದು ಎಸ್ ಈ ದುಡ್ಡಿಂದ ಅವರ ಬಿಸ್ನೆಸ್ಗೆ ತುಂಬ ಚೆನ್ನಾಗಾಗಲಿ, ಇನ್ನು ಒಳ್ಳೇದಾಗಲಿ, ಅವ್ರಿಗೂ ಕೂಡ ಇನ್ನಷ್ಟು ಸಮೃದ್ಧಿ ಸಿಗಲಿ ಅಂತ ಹೇಳಿ ನಾವು ಏನೇ ಒಂದು ದುಡ್ಡು ಖರ್ಚು ಮಾಡುವಾಗಲೂ ಕೂಡ ಒಂದು ಥಾಟ್ ರಿಲೀಸ್ ಮಾಡಿ ಖರ್ಚು ಮಾಡಬೇಕಂತೆ, ಪ್ರೀತಿಯಿಂದ ಖರ್ಚು ಮಾಡಬೇಕಂತೆ. ಆವಾಗ ನಮಗೆ ಒಂದಷ್ಟು ಇನ್ನಷ್ಟು ಇನ್ನಷ್ಟು ನಮ್ಮ ಹತ್ರನೂ ಕೂಡ ವಾಪಸ್ ಬರುತ್ತೆ ಅಂತ. ಸೊ ಸುಮಾರು ಸಲ ನಾನು ಮೊದಲೆಲ್ಲ ಹಾಗೆ ಅನಿಸ್ತಾ ಇತ್ತು, ಖರ್ಚು ಮಾಡುವಾಗ ಇರಲಿ ಬಿಡು ಖರ್ಚು ಮಾಡೋದು ಯಾಕೆ ಇಟ್ಕೊಳ್ಳೋಣ ಹೀಗೆ ಅನಿಸ್ತಾ ಇತ್ತು. ಬಟ್ ಇವಾಗ ಹಾಗಲ್ಲ, ಖರ್ಚು ಮಾಡುವಾಗಲೂ ಕೂಡ ಖುಷಿ ಖುಷಿಯಾಗಿ ಕೊಟ್ಟು ನಿಮ್ಗಿನ್ನ ಒಳ್ಳೇದಾಗಲಿ ಅಂತ ಹೇಳಿ ಮನಸ್ಸಿನಲ್ಲಿ ಅಂದ್ಕೊಂಡು ಖರ್ಚು ಮಾಡಬೇಕಂತೆ. ಸೊ ನಿಜ ಅದೆಲ್ಲ. ಹಾಂ, ಓಕೆ, ಎಸ್, ಬಾಯ್ ಬಾಯ್. ಓಕೆ, ಇವಾಗ ಹೊರಡೋಣ.
ಮನೆಯಿಂದ ಹೊರಟ್ವಿ. ಹಾಗೆ ಇತ್ತೀಚೆಗೆ ನಾನು ಹೆಚ್ಚಿಗೆ ಅಂಗಡಿಗಳಲ್ಲೇ ಬಟ್ಟೆಗಳನ್ನು ನೋಡಿಕೊಂಡು ತಗೊಳ್ಳೋದೇ ಸ್ವಲ್ಪ ಹೆಚ್ಚಿಗೆ ಮಾಡ್ತಾಯಿದ್ದೀನಿ. ಆನ್ಲೈನಲ್ಲಿ ತಗೊಳ್ಳೋದೇ ಇಲ್ಲ ಅಂತಲ್ಲ, ಬಟ್ ನೋಡಿಕೊಂಡು ತಗೊಂಡ್ರೆ ಒಂಥರ ಸರಿಯಾಗುತ್ತೆ ಅಂತ ಅನ್ಸೋದಕ್ಕೆ ಶುರುವಾಗಿದೆ. ಹಾಗೆ ಇಲ್ಲಿ ಈಸಿ ಬೈಗೆ ಹೋಗಿದ್ದೆ, ಅಲ್ಲೂ ಕೂಡ ಒಂದಷ್ಟು ಬಟ್ಟೆಗಳನ್ನು ತೊಗೊಂಡೆ, ಟೀ ಶರ್ಟು ಆ ಥರದ್ದೆಲ್ಲ. ಹಾಗೆ ಆನಂತರ ಜುಡಿಯೋದಲ್ಲಿ ಲಾಸ್ಟ್ ವೀಕ್ ಹೋದಾಗಲೂ ತೊಗೊಂಡು ಬಂದಿದ್ದೆ. ಇವಾಗ ಚಿಕ್ಕ ಪುಟ್ಟದ ನೈಟ್ ಡ್ರೆಸ್ಸು, ನೈಟ್ ಪ್ಯಾಂಟ್ ಆ ಥರದ್ದೆಲ್ಲ ಬೇಕಿತ್ತು, ನೋಡೋಕೆ ಹೋಗಿದ್ದೆ. ಹಾಗೆ ತೊಗೊಂಡಿರೋ ಡ್ರೆಸ್ಸನ್ನೆಲ್ಲ ನಾನು ನೆಕ್ಸ್ಟ್ ಮಂತಲ್ಲಿ ನಾವು ಹೊರಗಡೆ ಹೋಗೋದಿದೆ ಅಂತ ಹೇಳಿದ್ನಲ್ಲ, ಆವಾಗ ಹಾಕ್ಕೊಂಡಾಗನೇ ತೋರಿಸ್ತೀನಿ. ವೀಡಿಯೋ ಹೆಂಗೋ ಮಾಡ್ತೀನಲ್ಲ, ಆವಾಗೇ ಗೊತ್ತಾಗುತ್ತೆ. ನಂಗೆ ತುಂಬ ಜನ ಲಿಂಕ್ ಕೇಳ್ತಾರೆ, ನಾನು ಹೆಚ್ಚಿಗೆ ಇವಾಗ ಈ ಥರ ಅಂಗಡಿಗಳಲ್ಲೇ ತೊಗೊಳ್ಳೋದು, ಸೊ ಲಿಂಕ್ ಇರೋದಿಲ್ಲ.
ಆಕ್ಚುಲಿ ಇವತ್ತು ಬೆಳಗ್ಗೆ ತಾನೇ ಡಯಟ್ ಮಾಡ ಅಂದ್ಕೊಂಡಿದ್ದೆ, ಇವಾಗ ನೋಡಿದ್ರೆ ಪಿಜ್ಜಾ ತಿನ್ನಕ್ ಬಂದಿದ್ದೀನಿ. ಒಂದ್ ಸ್ಮಾಲ್ ಪಿಜ್ಜಾ ಅಷ್ಟೇ.
Pizza.
Pizza
Big pizza.
ಹಾ,
ನನಗೆ ಪಿಜ್ಜಾ ತಿನ್ನಬೇಕು ಅಂತ ತುಂಬಾ ಅನಿಸ್ತಾ ಇತ್ತು. ಸಿಕ್ಕಾಪಟ್ಟೆ ದಿನ ಆಗಿತ್ತು ಜಂಕ್ ಫುಡ್ ಅವಾಯ್ಡ್ ಮಾಡಬೇಕು ಮಾಡಬೇಕು ಅಂತೇಳಿ. ಸೊ ಇವತ್ತು ಇರಲಿ ಒಂದು ಪುಟಾಣಿ ತೊಗೊಂಡು ತಿನ್ಕೊಂಡು ಹೋಗೋಣ ಅಂತ ಅನಿಸ್ತು ನಮಗೆ, ಹಾಗಾಗಿ ತೊಗೊಂಡಿದ್ದೀವಿ. ಸೊ ಇಷ್ಟೇ, ಒಂದ್ಸಲ ಎಲ್ಲ ಸುತ್ತಾಡಿಕೊಂಡು ಶಾಪಿಂಗ್ ಮಾಡಿಕೊಂಡು ತಿನ್ಕೊಂಡು ಹೋಗ್ತಾ ಇದ್ದೀವಿ. ಇವತ್ತಿನ ವಿಡಿಯೋನ ನಾನು ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ನೆಕ್ಸ್ಟ್ ವಿಡಿಯೋದಲ್ಲಿ ಮತ್ತೆ ಸಿಗೋಣ. ಎಲ್ರಿಗೂ ಒಳ್ಳೆಯದಾಗಲಿ. ನಮ್ಮ ವಿಡಿಯೋಗಳು ಇಷ್ಟ ಆದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ನಮಸ್ಕಾರ.